ಹಾಯ್ ಫ್ರೆಂಡ್ಸ್, ಇವತ್ತು ನಾವು ತೋರನಹಳ್ಳಿಗೆ ಹನುಮಪ್ಪನ ದೇವಸ್ಥಾನಕ್ಕೆ ಹೊಂಟಿದ್ವು. malu kannadiga.
ಈಗ ನಾವು ಜಸ್ಟ್ ತೋರನಹಳ್ಳಿ ಜೈ ಆಂಜನೇಯನ ದೇವಸ್ಥಾನಕ್ಕೆ ಬಂದು ಕರ್ಪೂರ ಮತ್ತು ಊದುಬತ್ತಿಯನ್ನು ಹಚ್ಚಿದ್ವಿ. ಇನ್ನು ನೋಡ್ಬೇಕು ದರ್ಶನ ಯಾವ ರೀತಿ ಆಗುತ್ತೆ ಅಂತ. ಒಳಗೆ ಹೋಗ್ತಾ ಇದ್ವಿ. ಒಳಗೆ ಕಾಲು ಇಡ್ತಿದ್ದಂತೆ ದರ್ಶನವಾಯಿತು ಜೈ ಶ್ರೀರಾಮ್ ಅವರ ಮೂರ್ತಿ. ಒಬ್ರು ಅಜ್ಜಿ ಇದ್ದವರು ತುಳಸಿ ಗಿಡಕ್ಕೆ ಸಕ್ಕರೆಯನ್ನು ತೋರಿಸ್ತಿದ್ರು. ಭಕ್ತಾದಿಗಳು ಹೆಚ್ಚಿಗೆ ಇರುವುದರಿಂದ ನಂಬರನ್ನು ಹಚ್ಚಿದ್ರು ದರ್ಶನಕ್ಕೆ. ನಾನು ಕೂಡ ದರ್ಶನಕ್ಕೆ ನಂಬರನ್ನು ಹಚ್ಚಿದ್ನಿ. ಭಕ್ತಾದಿಗಳು ಹೆಚ್ಚಿಗೆ ಇರುವುದರಿಂದ ದರ್ಶನ ಲೇಟಾಯಿತು ದರ್ಶನವಾಗಲಿಕ್ಕೆ. ಕೆಲ ಸಮಯಗಳ ನಂತರ ದರ್ಶನ.
ಹಾಕಿದಾರ ಬಾರೋ.
ಇದೇ ನೋಡಿ ತೋರನಹಳ್ಳಿ ಜಯ ಆಂಜನೇಯನ ಮೂರ್ತಿ. ದರ್ಶನವನ್ನು ಪಡೆದುಕೊಂಡು ತೀರ್ಥವನ್ನು ಸೇವನೆ ಮಾಡಿದ್ನಿ. ಪಲ್ಲಕ್ಕಿಯಲ್ಲಿರುವ ಆಂಜನೇಯನ ದರ್ಶನವನ್ನು ಪಡೆದುಕೊಂಡಿದ್ನಿ. ಪಲ್ಲಕ್ಕಿಯಲ್ಲಿರುವ ಆಂಜನೇಯನ ಮೂರ್ತಿ. ಆಂಜನೇಯನ ಪಾದರಕ್ಷೆಗಳಿಂದ ಎಲ್ಲರೂ ಆಶೀರ್ವಾದವನ್ನು ಪಡೆದುಕೊಳ್ತಾ ಇದ್ರು. ಗೋಡೆಗಳ ಮೇಲೆ ಹಳೆಯ ಕಾಲದ ಚಿತ್ರಗಳನ್ನು ಬಿಡಿಸಿದ್ರು. ಆ ಚಿತ್ರಗಳನ್ನು ನೋಡಿಕೊಂಡು ಅನ್ನ ಪ್ರಸಾದ ಪ್ರಾರಂಭವಾಗಿತ್ತು.
ಜೈ ಶ್ರೀರಾಮ್.
ಅನ್ನ ಪ್ರಸಾದ ಸ್ವೀಕರಿಸಿ ನಾನು ನಮ್ಮ ಮನೆಯ ಕಡೆಗೆ ಬನ್ನಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೈ ಶ್ರೀರಾಮ್.
ನುಗ್ಗಿಕಾಯಿ ಹಾಗಾದ್ರೆ.